ಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾರೆ ಅವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡ್ಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡಕ್ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದ್ರೆ, ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತೆ ಶುರು ಮಾಡಿದ್ವಿ nine seven four two three triple five seven four ಏನ್ ಬರೀ ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಂಬೋದು. ಬನ್ನಿ, ಇವತ್ತಿನ ವಿಶೇಷವಾದ ಲೈವ್ ಕಾರ್ಯಕ್ರಮದಲ್ಲಿ, ದಾರಿದೀಪ ಕಾರ್ಯಕ್ರಮದಲ್ಲಿ ಆ ವಿಶೇಷವಾಗಿ ಇವತ್ತು ಒಂದು ಅವರೆಕಾಯಿ ಒಟ್ಟಿಂದ ಯಾವ ರೀತಿ ನೀವು ವಶೀಕರಣ ಮಾಡೋದು ಮತ್ತೆ ನಿಮ್ಮ ನಿಮ್ಮಂದ್ರೆ ನೆಗೆಟಿವಿಟೀಸ್ನೆಲ್ಲ ಯಾವ ರೀತಿ ಹೊರಗಡೆ ಹಾಕೋದನ್ನ ವಿಶೇಷವಾಗಿ ಒಂದು ವಸ್ತುವಿಂದ ತಿಳ್ಕೊಳ್ಳೋಣ. ಆ ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ ನೋಡ್ತೀಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮತ್ತೆ ಲೈಕ್ ಒತ್ತಿ ಮತ್ತೆ ಬೆಲ್ ಐಕನ್ ಒತ್ತಿ ಮತ್ತೆ ವಿಡಿಯೋನ ಪೂರ್ತಿ ನೋಡೋದ್ರಿಂದ ಅನೇ ಯೂಟ್ಯೂಬ್ ಅನೇಕ ಜನ ರೆಕಮೆಂಡ್ ಮಾಡುತ್ತೆ, ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಸಹಾಯ ಆಗ್ಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಒಂದು ಕಾರ್ಯಕ್ರಮ ಶುರು ಮಾಡ್ಬಿಡೋಣ. ಆ ಅದಕ್ಕಿಂತ ಮುಂಚೆ ಎಂದಿನಂತೆ ಕ್ಲೆನ್ಸಿಂಗ್ ಮಾಡ್ಕೊಂಡು ಕ್ಲೆನ್ಸಿಂಗ್ ಮಾಡ್ಕೊಳೋದ್ರಿಂದ ನಿಮ್ಮೆಲ್ಲ ಸಪ್ತ ಚಕ್ರಗಳು ಆಕ್ಟಿವ್ ಆಗಿ ನಿಮ್ಮಲ್ಲಿ ಏನೇ ಬ್ಲಾಕೇಜಸ್ ಇದ್ರು ಕೂಡ ಎಲ್ಲ ರಿಮೂವ್ ಆಗಿ ನಿಮ್ಗೆಲ್ಲ ಆ ನಿಮ್ಮಲ್ಲಿ ಏನೇ ತೊಂದರೆಗಳಿದ್ರು ಕೂಡ ಹೋಗ್ಲಿ ಅಂತ ಗಣೇ ವಿಘ್ನ ವಿನಾಯಕನಲ್ಲಿ ಕೇಳ್ಕೊಂತ ಇಂದಿನ ವಿಶೇಷವಾದ ಒಂದು ಕಾರ್ಯಕ್ರಮ ಶುರು ಮಾಡಕ್ ಮುಂಚೆ ಕ್ಲೆನ್ಸಿಂಗ್ ಮಾಡ್ಕೊಂಬಂದ. ಕ್ಲೆನ್ಸಿಂಗ್ಗೆ ಆ ಇವತ್ತಿನ ವಸ್ತು ತಗೊಂಡು ಇಟ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲಾ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು, thank you universe ಅಂತೇಳಿ ಇದನ್ನ ಈ ತರ ಇಟ್ಕೊಂಡು I am sorry please forgive me thank you I love you, I am sorry please forgive me thank you I love you, I am sorry please forgive me thank you I love you, I am sorry please forgive me thank you I love you. ಈ ತರ ಮೂರ್ ಸರಿ ಹೇಳ್ಬಿಟ್ಟು ಇದನ್ನ ಒಂದ್ ಸೈಡ್ಗೆ ಇಟ್ಕೊಂಡ್ಬಿಡೋಣ. ವಿಶೇಷವಾಗಿ ಇನ್ನೊಂದೇನಪ್ಪಾ ಅಂದ್ರೆ ನಮ್ಮ ಚಾನಲ್ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡ್ಕೊಂತ ಐದು ಪ್ರೇಕ್ಷಕ ತಿಂಗಳ ಕೊನೆಯಲ್ಲಿ ಗಿವ್ ಅವೇ ಪ್ರೈಸ್ನ ಕೊಡ್ತಾ ಇದೀವಿ. ಈಗ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಬನ್ನಿ, ಇವತ್ತಿನ ವಿಶೇಷವಾದ ಒಂದು ವಶೀಕರಣ ಶುರು ಮಾಡೋಣ. ಇದಕ್ ಬೇಕಾಗಿ ಎಂದಿನ ಇದಕ್ ಎಂದಿನಂತೆ ಶುರು ಮಾಡಕ್ ಮುಂಚೆ ಆ ಗಣಸ್ತೋತ್ರ. ಗಜಾನನಂ ಭೂತಗಣಾಧಿಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಅವರೆಲ್ಲ ಗಣೇಶ ಅಷ್ಟೈಶ್ವರ್ಯ ಕೊಟ್ಟು ನಿಮಗೂ ಮತ್ತು ನಿಮ್ಮ ಕುಟುಂಬದವ್ರನ್ನ ಆ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಚೆನ್ನಾಗಿಟ್ಟಿರ್ಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಒಂದು ಕಾರ್ಯಕ್ರಮ ಶುರು ಮಾಡೋಣ. ಇದಕ್ಕೆ ಬೇಕಾದ ಏನಪ್ಪಾ ಅಂದ್ರೆ ಒಂದು ಪೇಪರ್ ಇಟ್ಕೊಂಡು ಕೇಳ್ಕೊಳ್ಳಿ, ನನ್ನೆಲ್ಲಾ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ಈ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ. ಇದರಲ್ಲಿ ಇದರಲ್ಲಿ ಇವತ್ತಿನ ವಿಶೇಷವಾದ ಮಂತ್ರ ಏನಪ್ಪಾ ಅಂದ್ರೆ ಮಲ್ಲಿಕಾಯ ನಮಃ, ಮಲ್ಲಿಕಾಯ ನಮಃ, ಮಲ್ಲಿ ಮಲ್ಲಿಕಾಯ ನಮಃ ಅಂತ ಮೂರ್ ಸರಿ ಬರ್ಕೊಂಬಿಡಿ. ಮಲ್ಲಿಕಾಯ ನಮಃ, ಮಲ್ಲಿಕಾಯ ನಮಃ ಈ ತರ ಮೂರ್ ಸರಿ ಕೋರಿಕೆಗಳನ್ನ ಬರ್ದು ಇದರಲ್ಲಿ ನಿಮ್ಮ ಏನ್ ಕೋರಿಕೆಗಳಿರುತ್ತೋ ಅದನ್ನ ಬರ್ಕೊಳ್ಳಿ. ಮತ್ತೆ ಯಾರು ನಿಮ್ಗೆ ವಶೀಕರಣ ಆಗ್ಬೇಕೋ ಅವರ ಹೆಸರನ್ನ ಬರ್ಕೊಳ್ಳಿ. ಮತ್ತೆ ಇದ್ರಲ್ಲಿ ನಿಮ್ದು ಏನಾದ್ರು ಆರೋಗ್ಯದ ಸಮಸ್ಯೆ ಇದ್ರೆ ಅದನ್ನು ಬರ್ಕೊಳ್ಳಿ. ನಾವು ಮಾಡೋಂಥ ರೆಮಿಡೀಸ್ ಎಲ್ಲ ಮನೇಲಿ ಸಿಗೋದೇ ಆಗಿರುತ್ತೆ, ನಿಮ್ಗೆ ಯಾವುದೇ ರೀತಿ ಖರ್ಚಿರೋದಿಲ್ಲ. ಹಾಗಾಗಿ ಪ್ರತಿದಿನ ಪ್ರತಿದಿನ ಪ್ರತಿಯೊಂದು ವಿಡಿಯೋನು ಮಾಡ್ಕೊಳ್ಳಿ. ಆ ಇನ್ನೊಂದು ಯಾರಿಗಾದ್ರೂ ಉದ್ಯೋಗ ಸಮಸ್ಯೆ ಇದ್ರೆ ಅಥವಾ ಮನೇಲಿ ಯಾರಾದ್ರೂ ಮಾತು ಕೇಳ್ತಾ ಇಲ್ಲ ಅವರು ಕೂಡ ಹೆಸರನ್ನ ಕೂಡ ಬರೀಬಹುದು. ಈ ತರ ಇದನ್ನೆಲ್ಲ ಬರ್ಕೊಂಡು ಇದಕ್ಕೆ ಒಂದೆರಡು ಅವರೆಕಾಯಿ ಒಟ್ಟು ಸಿಗುತ್ತೆ. ವಿಶೇಷವಾಗಿ ಪ್ರತಿಯೊಂದು ವಸ್ತು ವಸ್ತುವಿಂದ ಕೂಡ ನಾವು ಮಾಡುವಂತ ರೆಮಿಡೀಸ್ ಎಲ್ಲ ಮನೇಲಿ ಸಿಗೋದಾಗಿರುತ್ತೆ, ಯಾವ ರೀತಿ ಖರ್ಚಿಲ್ಲ. ಹಂಗಾಗಿ ಇವತ್ತಿನ ವಿಶೇಷವಾಗಿ ಅವರೆಕಾಯಿ ಒಟ್ಟನ್ನ ಹಿಡ್ಕೊಂಡು ಹಾಕ್ಬೇಕಾದ್ರೆ ಅವ್ರ ಹೆಸರು ಹೇಳ್ಬಿಟ್ಟು ಹಾಕಿ. ಮತ್ತೊಂದು ಏನಪ್ಪಾ ಅಂದ್ರೆ ವಿಶೇಷವಾಗಿ ಇದಕ್ಕೆ ಒಂಚೂರು ಸ್ವಲ್ಪ ಕುಂಕುಮ ಹಾಕಿ. ಕುಂಕುಮ ಹಾಕ್ಬೇಕಾದಾಗ ಹೇಳಿ ಮಲ್ಲಿಕ ಮಲ್ಲಿಕಾಯ ನಮಃ, ಮಲ್ಲಿಕಾಯ ನಮಃ, ಮಲ್ಲಿಕಾಯ ನಮಃ, ಓಂ ಮಲ್ಲಿಕಾಯ ನಮಃ, ವಶಾಯ ವಶಾಯ ವಶಾಯ, ಓಂ ಮಲ್ಲಿಕಾಯ ನಮಃ, ವಶಾಯ ವಶಾಯ ವಶಾಯ. ನೋಡಿ, ಇದು ಫುಲ್ ಮುಣಗ್ಬೇಕಿದು. ಮಲ್ಲಿಕಾಯ ನಮಃ, ವಶಾಯ ವಶಾಯ ವಶಾಯ. ಮತ್ತೆ ಅವ್ರ ಹೆಸರು ಹೇಳ್ಕೊಳ್ಳಿ, ನಿಮ್ಗೆ ಯಾರು ವಶೀಕರಣ ಆಗ್ಬೇಕು, ಏನು ವಸ್ತು ಸಿಗ್ಬೇಕು ಅದನ್ನ ವಿಶೇಷವಾಗಿ ಹೇಳ್ಕೊಳ್ಳಿ. ಓಂ ಮಲ್ಲಿಕಾಯ ನಮಃ, ವಶಾಯ ವಶಾಯ ವಶಾಯ, ಓಂ ಮಲ್ಲಿಕಾಯ ನಮಃ, ವಶಾಯ ವಶಾಯ ವಶಾಯ. ನಿಮ್ದು ಏನು ಆ ಸಮಸ್ಯೆಗಳಿದ್ರೆ ಅದನ್ನು ಕೂಡ ಹೇಳ್ಕೊಬೋದು. ಮಲ್ಲಿಕಾಯ ನಮಃ, ವಶಾಯ ವಶಾಯ ವಶಾಯ. ನೋಡಿ, ಇದು ಫುಲ್ ಮುಣಗಿದೆ ಈಗ. ಇದಕ್ಕೆ ವಿಶೇಷವಾಗಿ ಓಂ ಮಲ್ಲಿಕಾಯ ನಮಃ, ವಶಾಯ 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 ಈ ಥರ ಹಿಡ್ಕೊಂಡು ನೀವು ಇದನ್ನ ಈ ತರ ಮಡ್ಚ್ಬಿಡಿ. ಓಂ ಮಲ್ಲಿಕಾಯ ನಮಃ, ವಶಾಯ ವಶಾಯ ವಶಾಯ. ಒಂದ್ ಸ್ವಲ್ಪ ದಾರ ತಗೊಂಡು ವಿಶೇಷವಾಗಿ ಹಳದಿ ದಾರ ತಗೊಂಡ್ರೆ ತುಂಬಾ ಉತ್ತಮವಾಗಿರ್ತದೆ. ಇಟ್ಕೊಂಡು ಮಲ್ಲಿಕಾಯ ನಮಃ ವಶಾಯ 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 ಈ ತರ ಮಾಡ್ಬೇಕಾದಾಗ ನಿಮ್ಮ ಅವ್ರು ಯಾರು ವಸ್ತು ವಶ ಆಗ್ಬೇಕು ಅವ್ರ ಹೆಸರು ಹೇಳಿ, ಮತ್ತೆ ಏನು ವಸ್ತು ಬೇಕು ನಿಮ್ಗೆ ಅದನ್ನ ಕೇಳ್ಕೊಳ್ಳಿ. ವಶಾಯ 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 ಮಲ್ಲಿಕಾಯ ನಮಃ, ವಶಾಯ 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 ವಶಾಯ. ಈ ತರ ಮಾಡಿಕೊಂಡು ಇದನ್ನ ಹಿಡ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲಾ ಸಮಸ್ಯೆನ ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತ ಹೇಳಿ ಇದನ್ನ ಇಪ್ಪತ್ತೊಂದು ಸರಿ ದೃಷ್ಟಿ ತೆಗೀರಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು. ಈ ತರ ಇಪ್ಪತ್ತೊಂದು ಸರಿ ದೃಷ್ಟಿ ತೆಗೆದು ಇದನ್ನ ತಗೊಂಡೋಗ್ಬಿಟ್ಟು ಎಲ್ಲಾದ್ರೂ <clears throat> ನೀರಿರೋ ಕಡೆ ಸಾಕ್ಬಿಟ್ಟು ನಿಮ್ಮ ಎಲ್ಲ ಕೋರಿಕೆಗಳು ಆದಷ್ಟು ಬೇಗ ಈಡೇರಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಲೈವ್ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. Thank you, ಧನ್ಯವಾದಗಳು. ಜೈ ಗಣೇಶ. ಮಲ್ಲಿಕಾಯ ನಮಃ, ಮಲ್ಲಿಕಾಯ ನಮಃ, ಮಲ್ಲಿಕಾಯ ನಮಃ, ವಶಾಯ ವಶಾಯ. ಜೈ ಗಣೇಶ.